Hi friends, welcome to my channel. ಯಾರಾದರೂ ಹೊಸಬರು ನಮ್ಮ ಚಾನಲನ್ನು ನೋಡ್ತಾ ಇದ್ದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ, ಹಾಗೆ ಬೆಲ್ಲೈಕನ್ನು ಪ್ರೆಸ್ ಮಾಡಿ. ನಾವು ಹಾಕುವ ಎಲ್ಲ ವೀಡಿಯೋದ ನೋಟಿಫಿಕೇಷನ್ ನಿಮಗೆ ಬರುತ್ತೆ. ಇವತ್ತು ನಾನು ಕುಚ್ಚಲಕ್ಕಿ ಬಾಳೆ ಎಲೆಯ ಕಡಬನ್ನು ಮಾಡ್ತಾ ಇದ್ದೇನೆ. ಎಲ್ಲರೂ ವೈಟ್ ರೈಸಿಂದ ಮಾಡ್ತಾರೆ, ವೈಟ್ ಬಿಳಿ ಅಕ್ಕಿಯಿಂದ. ಆದರೆ ನಾನಿವತ್ತು ಮಾಡ್ತಾ ಇರೋದು ಕುಸುಬಲಕ್ಕಿಯಿಂದ. ಕುಸುಬಲಕ್ಕಿಯಲ್ಲಿ ಬಾಳೆ ಎಲೆಯ ಕಡುಬು ತುಂಬ ಟೇಸ್ಟಿಯಾಗಿ ಬರ್ತದೆ. ನಮ್ಮ ಮಂಗಳೂರು ಕಡೆ ಎಲ್ಲ ಇದು ಅರಿಶಿನ ಎಲೆಯಲ್ಲಿ ಮಾಡ್ತಾರೆ, ಅರಿಶಿನ ಎಲೆ ಹಿಟ್ಟು ಅಂತ ಮಾಡ್ತಾರೆ. ಇದು ತುಂಬ ಚೆನ್ನಾಗಿರ್ತದೆ. ನಾನಿವತ್ತು ಬಾಳೆ ಎಲೆಯಲ್ಲಿ ಮಾಡ್ತಾಯಿದ್ದೀನಿ. ಹೇಗೆ ಮಾಡೋದಂತ ನೋಡ್ಕೊಂಡು ಬರೋಣ. ಮೊದಲಿಗೆ ಅಕ್ಕಿಯನ್ನು ತಗೊಳ್ಬೇಕು. ನೋಡಿ, ನಾನಿಲ್ಲಿ 2 ಗ್ಲಾಸ್ ಅಕ್ಕಿಯನ್ನು ಇವತ್ತು ನೆನೆ ಹಾಕಿ ಇಡ್ತೇನೆ. ಅಕ್ಕಿ ನೋಡಿ, ಕುಸುಬಲಕ್ಕಿ ಯಾವ ರೀತಿ ಇದೆ ನೋಡಿ. ಇದು ಕೆಂಪಕ್ಕಿ ಅಂತ ಹೇಳ್ತಾರಲ್ಲ, ಅದು ಇದು. ಆ ಅಕ್ಕಿಯನ್ನು ನಾನು ಇವಾಗ ಒಂದು ಸಲ ನೀಟಾಗಿ ತೊಳೆದು ಬಿಟ್ಟು ನೆನೆ ಹಾಕಿ ಇಡಬೇಕು. ಇವತ್ತು ನೈಟ್ ನೆನೆ ಹಾಕಿ ಇಡಬೇಕು ಇದನ್ನು. ನಾಳೆ ಇದನ್ನು ಕಡುಬು ಮಾಡ್ಕೊಳ್ಬೋದು. ಯಾಕಂದರೆ ಅಕ್ಕಿ ನೆನಿಬೇಕು. ಅಕ್ಕಿ ನೆನೆದಿಲ್ಲ ಅಂದರೆ ನಮಗೆ ಇದು ರುಬ್ಬಲಿಕ್ಕೆ ಬರುವುದಿಲ್ಲ. ಸ್ವಲ್ಪ ಅಕ್ಕಿ ಗಟ್ಟಿ ಅಕ್ಕಿ ಇದು ಗಟ್ಟಿ ಇರ್ತದಲ್ಲ, ಹಾಗಾಗಿ ನೋಡಿ ನಾನಿವಾಗ ಒಂದು ಸಲ ತೊಳೆದು ಇದನ್ನು ನೆನೆ ಇಡ್ತೇನೆ. ಈಗ ಮುಚ್ಚಳ ಮುಚ್ಚಿ ನೆನೆ ಹಾಕಿ ಇಡ್ತೇನೆ. ಇವಾಗ ನೆನೆ ಹಾಕಿ ಇಟ್ಟಿದ್ದೇನೆ ನಾನು. ಇದು ಹೀಗೆ ಇರಲಿ ಬಿಡುವ. ಇವಾಗ ನೋಡಿ, ಇದು ನಾನು ಇವಾಗ ನೋಡಿ, ನಾನು ನಿನ್ನೆ ನೆನೆ ಹಾಕಿ ಇಟ್ಟಿದ್ದೆ ನೈಟು. ಇವತ್ತು ಇದನ್ನು ತೆಗೆದು ನೋಡ್ತಾ ಇದ್ದೇನೆ ನೋಡಿ, ಚಂದ ಅಕ್ಕಿ ನೆಂದಿದೆ. ಇವಾಗ ಇದನ್ನು ಚಂದ ಮಾಡಿ ವಾಶ್ ಮಾಡಿ ರುಬ್ಬಬೇಕು. ನಾವು ಇದನ್ನು ವಾಶ್ ಮಾಡಿ ರುಬ್ಬಬೇಕು, ಆಯಿತಾ? 2 ಸಲ ಚಂದ ಮಾಡಿ ವಾಶ್ ಮಾಡ್ಕೊಳ್ಬೇಕು. ಇವಾಗ ನೋಡಿ, ನಾನು ನೀರೆಲ್ಲ ತೆಗ್ದಿದ್ದೇನೆ, ವಾಶ್ ಮಾಡಿ ನೀರೆಲ್ಲ ತೆಗೆದಿಟ್ಕೊಂಡಿದ್ದೇನೆ. ಈ ಅಕ್ಕಿಯನ್ನು ಈಗ ರುಬ್ಕೊಂಡು ಬರಬೇಕು. ನಾನಿದು ಗ್ರೈಂಡರಲ್ಲಿ ರುಬ್ತೇನೆ. ಮಿಕ್ಸಿಯಲ್ಲಿ ಅಂದರೆ ನೀರೆಲ್ಲ ಜಾಸ್ತಿ ಹಾಕಿ ರುಬ್ಬಬಾರ್ದು, ನಮಗೆ ಬಾಳೆ ಎಲೆ ಮೇಲೆ ತಟ್ಟಲಿಕ್ಕೆ ಬರುವುದಿಲ್ಲ ಇದು. ಹಾಗಾಗಿ ನಾನು ಇದನ್ನು ಗ್ರೈಂಡರಲ್ಲಿ ಸ್ವಲ್ಪ ಸ್ವಲ್ಪನೇ ನೀರು ಹಾಕಿ ರುಬ್ಕೊಂಡು ಬರ್ತೇನೆ. ಕೆಲವೊಬ್ಬರು ಹಾಗೆ ರುಬ್ಬಿ ಹಸಿಯನ್ನು ಮಾಡ್ತಾರೆ. ನಾನಿಲ್ಲಿ ಇದನ್ನು ಮಗಚಿಬಿಟ್ಟು ಮಾಡ್ತಾ ಇದ್ದೇನೆ. ಹಾಗಾಗಿ ನೋಡಿ, ನಾನೀಗ ರುಬ್ಬಿ ತಕ್ಕೊಂಡು ಬಂದಿದ್ದೇನೆ. ರುಬ್ಬಿ ಮಗಚಿಬಿಟ್ಟು ತಕ್ಕೊಂಡು ಬಂದಿದ್ದೇನೆ. ನಾನು ಕಾಯಿ ಮತ್ತು ಬೆಲ್ಲವನ್ನು ಇದಕ್ಕೆ ಹಾಕ್ಕೊಂಡಿದ್ದೇನೆ. ಸಪ್ರೇಟಾಗಿ ಏನೋ ಹಾಕಿ ಎತ್ತಿಟ್ಕೊಂಡು ಹಾಕ್ತಾ ಇಲ್ಲ. ಎಲ್ಲವನ್ನು ಮಿಕ್ಸ್ ಮಾಡಿ ಕಡುಬು ಮಾಡ್ತಾ ಇದ್ದೇನೆ. ಕೆಲವೊಬ್ಬರು ಹಸಿ ಹಿಟ್ಟು ಹಾಗೆ ಕಡಿದು ಬಿಟ್ಟು ರುಬ್ಬಿಬಿಟ್ಟು ಹಾಗೆ ಎಲೆ ಮೇಲೆ ಹಚ್ಚಿ ಅದರ ಮೇಲೆ ಇದು ಕಾಯಿ ಮತ್ತು ಬೆಲ್ಲವನ್ನು ಹಾಕಿ ಮಡಚಿಬಿಟ್ಟು ಇಡ್ತಾರೆ. ಆದರೆ ನಾನು ಹಾಗೆ ಮಾಡ್ತಾ ಇಲ್ಲ. ಕಾಯಿ ಬೆಲ್ಲವನ್ನು ಈ ಅಕ್ಕಿ ಜೊತೆಯಲ್ಲೇ ಸೇರಿಸ್ಕೊಂಡಿದ್ದೇನೆ, ರುಬ್ಬುವಾಗಲೇ ಸೇರಿಸ್ಕೊಂಡಿದ್ದೇನೆ. ಹಾಗಾಗಿ ಅದನ್ನು ಮಗ್ಚಿಬಿಟ್ಟು ಮಾಡ್ತಾ ಇದ್ದೇನೆ. ಕೆಲವರು ಹಸಿಯನ್ನು ಹಾಗೆ ಮಾಡ್ತಾರೆ, ಅದು ಕೂಡ ಸಖತ್ ಟೇಸ್ಟ್ ಚೆಂದ ಇರ್ತದೆ, ಅದು ಕೂಡ ಚೆನ್ನಾಗಿರ್ತದೆ. ಆದರೆ ನಾನು ಈ ರೀತಿ ಮಾಡ್ತಾ ಇದ್ದೇನೆ ನೋಡಿ. ಹಿಟ್ಟಿನ ಹದ ಈ ಇದರಲ್ಲಿ ಇರಬೇಕು, ಇಲ್ಲಾಂದರೆ ನಿಮಗೆ ಬಾಳೆ ಎಲೆ ಮೇಲೆ ತಟ್ಟಲಿಕ್ಕೆ ಬರುವುದಿಲ್ಲ. ನೀರು ಜಾಸ್ತಿ ಗಟ್ಟಿನೂ ಆಗಬಾರ್ದು, ಜಾಸ್ತಿ ನೀರು ಆಗಬಾರ್ದು. ಗಟ್ಟಿ ಆದರೆ ಕಡುಬು ಒಂಥರ ಗಟ್ಟಿ ಗಟ್ಟಿ ಆಗ್ತದೆ, ನೀರಾದರೆ ಬಾಳೆ ಎಲೆ ಮೇಲೆ ತಟ್ಟಲಿಕ್ಕೆ ಬರುವುದಿಲ್ಲ. ಹಾಗಾಗಿ ಹದವನ್ನು ಕರೆಕ್ಟಾಗಿ ಇಟ್ಕೊಂಡ್ರೆ ನಿಮಗೆ ಕಡುಬು ಕೂಡ ಅಷ್ಟೇ ಟೇಸ್ಟಾಗಿ ಬರ್ತದೆ, ತಿನ್ನಲಿಕ್ಕೆ ಸಹ ಅಷ್ಟೇ ಟೇಸ್ಟಿಯಾಗಿರ್ತದೆ. ಇವಾಗ ಒಂದು ಸ್ವಲ್ಪ ನೀರನ್ನು ಇಟ್ಕೊಳ್ಬೇಕು, ಯಾಕಂದರೆ ನಮಗೆ ಬಾಳೆ ಎಲೆ ಮೇಲೆ ತಟ್ಟುವಾಗ ಕೈಗೆಲ್ಲ ಅಂಟ್ಕೊಳ್ತದಲ್ಲ, ಹಾಗಾಗಿ ಒಳ್ಳೆ ನೀರನ್ನೇ ತಗೊಳ್ಬೇಕು. ನೀರನ್ನು ಇಟ್ಕೊಂಡಿರಬೇಕು. ಈ ಬಾಳೆ ಎಲೆಯನ್ನು ನೋಡಿ, ನಾನು ಒಲೆ ಮೇಲೆ ಬಾಡಿಸ್ಕೊಂಡಿದ್ದೇನೆ. ಸ್ಟವ್ ಮೇಲೆ ಇಟ್ಟು ಇದನ್ನು ಬಾಡಿಸ್ಕೊಂಡಿದ್ದೇನೆ. ಯಾಕಂದರೆ ಇದು ಬಾಳೆ ಎಲೆ ಸ್ಟವ್ ಬಾಡಿಸ್ಕೊಂಡಿಲ್ಲ ಅಂದರೆ ಮಡಚಲಿಕ್ಕೆ ಬರುವುದಿಲ್ಲ ನಮಗೆ. ಹಾಗೆ ಬಾಡಿಸ್ಕೊಳ್ಬೇಕು. ಬಾಡಿಸ್ಕೊಂಡ್ರೆ ಮಡಚಲಿಕ್ಕೆ ಬರ್ತದೆ. ಚೆಂದ ಮಾಡಿ ಬೆಂಕಿಯಲ್ಲಿಟ್ಟು ಬಾಡಿಸ್ಬೇಕು, ಒಲೆ ಮೇಲೆ ಸ್ಟವ್ ಮೇಲೆ ಇಟ್ಟು. ಆಮೇಲೆ ಇದನ್ನು ತೊಳ್ಕೊಳ್ಬೇಕು, ಯಾಕಂದರೆ ಕೆಮಿಕಲ್ ಅಲ್ವ. ನಮ್ಮ ಊರ ಕಡೆ ಎಲ್ಲ ಒಲೆಯಲ್ಲಿ ಮಾಡ್ತಾರೆ, ಒಲೆಯಲ್ಲಿ ಕೆಂಡದ ಮೇಲೆ ಬಾಡಿಸಿ ಮಾಡ್ತಾರೆ, ಅದು ಒಳ್ಳೆಯದು. ಆದರೆ ಈ ನಾವು ಗ್ಯಾಸ್ ಮೇಲೆ ಮಾಡೋದ್ರಿಂದ ಅದನ್ನು ಒಲೆಗೆ ಹಿಡಿದು ಆಮೇಲೆ ಒಂದ್ಸರಿ ತೊಳ್ಕೊಂಡ್ರೆ ಒಳ್ಳೆಯದು ಅಂತ, ಕೆಮಿಕಲ್ ಎಲ್ಲ ಇರ್ತದೆ ಅಲ್ವಾ, ಬೇಡ ಅಂತ ನಾನು ತೊಳೆದಿಟ್ಕೊಂಡಿದ್ದೇನೆ ಇಲ್ಲಿ. ಈ ರೀತಿ ನೋಡಿ, ಸ್ವಲ್ಪ ಕೈಯನ್ನು ನೀರಿಗೆ ಅದ್ದಿ ಅದ್ದಿ ಈ ರೀತಿ ತಟ್ಕೊಳ್ಬೇಕು, ಆವಾಗ ಕೈಗೆ ಅಂಟ್ಕೊಳ್ಳೋದಿಲ್ಲ. ಬಾಳೆ ಎಲೆನ ಈ ರೀತಿ ಮಾಡಿಕೊಂಡ್ರೆ ಹೇಗೆ ಬೇಕು ಹಾಗೆ ಫೋಲ್ಡ್ ಮಾಡಲಿಕ್ಕೆ ಬರ್ತದೆ ನಮಗೆ. ಅದಕ್ಕೋಸ್ಕರ ಹಸಿ ಬಾಳೆ ಎಲೆ ಆದರೆ ಒಡೆದೋಗ್ತದೆ, ಹರಿದೋಗ್ತದೆ, ಆಗೋದಿಲ್ಲ. ಈ ರೀತಿ ತಟ್ಕೋಬೇಕು ನೋಡಿ, ಎಲ್ಲ ಕಡೆ ಈ ರೀತಿ ತಟ್ಟಬೇಕು, ಚಂದ ತಟ್ಟಲಿಕ್ಕೆ ಬರ್ತದೆ. ಅದಕ್ಕೆ ಹಿಟ್ಟು ಗಟ್ಟಿ ಮಾಡ್ಕೊಳ್ಬಾರ್ದು, ತೆಳ್ಳಗೂ ಮಾಡ್ಕೊಳ್ಬಾರ್ದು. ಈ ಹದದಲ್ಲೇ ಇದ್ದರೆ ನಿಮಗೆ ಕಡುಬು ಕೂಡ ಚಂದ ಚೆನ್ನಾಗಿ ಬರ್ತದೆ. ಇವಾಗ ಈ ರೀತಿ ಎಲ್ಲ ಕಡೆ ಪ್ರೆಸ್ ಮಾಡ್ಕೊಳ್ಳುವ, ಇದನ್ನು ರೊಟ್ಟಿ ತಟ್ತಾರಲ್ಲ ಆ ರೀತಿ ಎಲ್ಲ ಕಡೆ ಪ್ರೆಸ್ ಮಾಡಿಕೊಂಡ್ರೆ ನಿಮಗೆ ಬಾಳೆ ಎಲೆ ಕಡುಬು ರೆಡಿ ಆಗ್ತದೆ ಚಂದ. ಇವಾಗ ಇದನ್ನು ಮಡ್ಚ್ಕೊಳ್ಬೇಕು ನಾವು. ನೋಡಿ, ಫೋಲ್ಡ್ ಮಾಡ್ತೇನೆ ನೋಡಿ ನಾನೀಗ. ನೋಡಿ ಎಲೆ ಹೇಗೆ ಫೋಲ್ಡ್ ಆಗ್ತದೆ ನೋಡಿ. ಅದೇ ಹಸಿ ಬಾಳೆ ಎಲೆ ಆದರೆ ಈ ರೀತಿ ಫೋಲ್ಡ್ ಆಗೋದಿಲ್ಲ, ಅದು ಒಡೆದು ಹೋಗ್ತದೆ, ಹರಿದು ಹೋಗ್ತದೆ. ಹಾಗಾಗಿ ಈ ರೀತಿ ಒಲೆ ಮೇಲೆ ಇಟ್ಟು ಬಾಡಿಸ್ಕೊಂಡ್ರೆ ಎಲೆ ಹೇಗೆ ಬೇಕು ಹಾಗೆ ಮಡಚಲಿಕ್ಕೆ ಬರ್ತದೆ ನಮಗೆ. ಹಾಗಾಗಿ ನೋಡಿ, ಇನ್ನೊಂದು ಎಲೆಯನ್ನು ಇಟ್ಟು ನಾನು ತೋರಿಸ್ತಾ ಇದ್ದೇನೆ, ಹಾಗೆ ಮಾಡಿ ತೋರಿಸ್ತಾ ಇದ್ದೇನೆ ನೋಡಿ. ಇದು ಕೂಡ ಹಾಗೆ ಇಟ್ಕೊಳ್ಬೇಕು. ಮತ್ತು ಆ ಬಾಳೆ ಎಲೆಯಲ್ಲಿರುವಂಥ ದಂಟನ್ನೆಲ್ಲ ಫಸ್ಟ್ ತಕ್ಕೊಳ್ಬೇಕು, ಇಲ್ಲಾಂದರೆ ನಿಮಗೆ ಮಡಚಲಿಕ್ಕೆ ಬರುವುದಿಲ್ಲ ದಂಟಿದ್ರೆ. ಆ ದಂಟನ್ನೆಲ್ಲ ತೆಗಿಬೇಕು ಫಸ್ಟೇನೆ. ನೋಡಿ, ಈ ರೀತಿ ಎಲ್ಲ ಕಡೆ ಪ್ರೆಸ್ ಮಾಡ್ಕೊಳ್ಬೇಕು ನಾವು. ಆಗ ನಮ್ಮ ಕಡುಬು ಜಾಸ್ತಿ ದಪ್ಪನೂ ಬೇಡ, ಜಾಸ್ತಿ ತೆಳ್ಳಗೂ ಬೇಡ, ಒಂದು ಮೀಡಿಯಮ್ ಸೈಜಲ್ಲಿ ಇರಲಿ. ಜಾಸ್ತಿ ದಪ್ಪ ಮಾಡಿದರೆ ಕಡುಬು ಕೂಡ ದಪ್ಪ ದಪ್ಪವಾಗಿರ್ತದೆ, ತಿನ್ನಲಿಕ್ಕೆ ಅಷ್ಟು ಟೇಸ್ಟ್ ಇರೋದಿಲ್ಲ. ಹಾಗೆ ತೆಳ್ಳಗೆ ಮಾಡಿದರೆ ಕೂಡ ಅಷ್ಟೇ ಚೆನ್ನಾಗಿರೋದಿಲ್ಲ. ಒಂದು ಮೀಡಿಯಮ್ ಸೈಜಲ್ಲಿ ಈ ಒಂದು ನಾನೀಗ ಹಾಕಿದ್ದೇನಲ್ಲ, ಈ ಸೈಜಲ್ಲಿದ್ದರೆ ಕಡುಬು ಕೂಡ ನಿಮಗೆ ಅಷ್ಟೇ ಚೆಂದ ಬರ್ತದೆ, ಚೆನ್ನಾಗಿ ಬರ್ತದೆ, ತಿನ್ನಲಿಕ್ಕೂ ಸಹ ಟೇಸ್ಟ್ ಚೆನ್ನಾಗಿರ್ತದೆ ನೋಡಿ ಈ ರೀತಿ. ಈಗ ಅದೇ ಕಾಯಿ ಬೆಲ್ಲ ಹಾಕೋದಾದರೆ ಈ ರೀತಿ ಹಸಿ ಹಿಟ್ಟನ್ನು ಈ ರೀತಿ ತಟ್ಟಿ ಅದರ ಮೇಲೆ ಕಾಯಿ ಬೆಲ್ಲವನ್ನು ಹಾಕ್ತಾರೆ, ಅದು ಒಂಥರ ಟೇಸ್ಟ್ ಚೆನ್ನಾಗಿರ್ತದೆ. ಇದು ನಮ್ಮ ಊರ ಕಡೆ ಆದರೆ ಮಂಗಳೂರು ಕಡೆ ಎಲ್ಲ ಅರಿಶಿನ ಎಲೆಯಲ್ಲಿ ಮಾಡ್ತಾರೆ, ಅರಿಶಿನ ಎಲೆ ಹಿಟ್ಟಂತ ಮಾಡ್ತಾರೆ, ನಮ್ಮ ಕಡೆ ಎಲ್ಲ ಮಾಡ್ತಾರೆ. ಅದು ಅರಿಶಿನ ಎಲೆಗೆ ಹಾಕ್ತಾರೆ, ಅದು ಮಾತ್ರ ಸಖತ್ ಟೇಸ್ಟಾಗಿ. ಅರಿಶಿನ ಎಲೆ ಪರಿಮಳ ಅಲ್ವಾ, ಆ ಪರಿಮಳಕ್ಕೆ ತಿನ್ನಬೇಕು ಅನಿಸುತ್ತೆ, ಅಷ್ಟು ಚೆನ್ನಾಗಿರ್ತದೆ ಅದು ಅರಿಶಿನ ಎಲೆಯಲ್ಲಿ ಮಾಡುವಂಥದ್ದು. ನಾನಿವತ್ತು ಬಾಳೆ ಎಲೆಯಲ್ಲಿ ಮಾಡ್ತಾ ಇದ್ದೇನೆ. ಇದು ನಮ್ಮ ಒಂದು ಗಾರ್ಡನಲ್ಲೇ ಬಾಳೆ ಎಲೆ ಆಗಿತ್ತು, ಹಾಗಾಗಿ ಬಾಳೆ ಎಲೆಯನ್ನು ಈ ಗಾಳಿಗೆಲ್ಲ ಬಾಳೆ ಎಲೆ ಹರಿದು ಹೋಗ್ತದಲ್ಲ, ಹಾಳಾಗೋದು ಯಾಕೆ ಅಂತ ನಾನು ತಂದು ಕಡುಬು ಮಾಡೋಣ ಅಂತ ಮಾಡ್ತಾ ಇದ್ದೇನೆ. ನೋಡಿ, ಈ ರೀತಿ ಫೋಲ್ಡ್ ಮಾಡ್ಕೊಳ್ಬೇಕು ಅದನ್ನು.
ನೀವು ಹೇಗೆ ಬೇಕಾದರೂ ಫೋಲ್ಡ್ ಮಾಡ್ಕೊಳ್ಬೋದು. ಫೋಲ್ಡ್ ಮಾಡೋದಕ್ಕೆ ಹೇಗೆ ಬೇಕಾದರೂ ಮಾಡ್ಕೊಳ್ಬೋದು. ನಾನು ಈ ರೀತಿ ಮಾಡ್ತಾ ಇದ್ದೇನೆ ನೋಡಿ. ಈ ರೀತಿ ಎಲ್ಲ ಎಲೆಗೂ ಇದೇ ರೀತಿ ಹಚ್ಕೊಳ್ಬೇಕು ಹಿಟ್ಟನ್ನು. ದೊಡ್ಡ ಎಲೆ ಇದ್ದರೆ ಸ್ವಲ್ಪ ಜಾಸ್ತಿ ತಕ್ಕೊಳ್ಬೇಕು, ದೊಡ್ಡ ಎಲೆ ತುಂಬ ಬರಬೇಕಲ್ಲ, ಹಾಗಾಗಿ ಈ ರೀತಿ. ಅದಕ್ಕೆ ಸ್ವಲ್ಪ ನೀರನ್ನು ಕೈಗೆ ತಾಗಿಸ್ಕೊಂಡ್ರೆ ಕೈಗೆ ಅಂಟ್ಕೊಳ್ಳೋದಿಲ್ಲ. ಎಲ್ಲ ಕಡೆ ಈ ರೀತಿ ಪ್ರೆಸ್ ಮಾಡಬೇಕು. ಕುಚಲಕ್ಕಿಗೆ ತುಂಬ ದೇಹಕ್ಕೆ ತಂಪಿದು. ನಮ್ಮ ಮಂಗಳೂರು ಕಡೆ ಎಲ್ಲ ನಾವು ಎರಡು ಹೊತ್ತು ಇದನ್ನೇ ಊಟ ಮಾಡ್ತೇವೆ. ತುಂಬ ದೇಹ ಆ ಕಡೆ ಎಲ್ಲ ಬಿಸಿಲು ಜಾಸ್ತಿ ಅಲ್ಲ, ಆದರೆ ತುಂಬ ತಂಪು ಇದು. ಇಲ್ಲಿ ಈ ಕಡೆ ಎಲ್ಲ ರಾಗಿ ಮುದ್ದೆ ತಿಂತಾರೆ, ರಾಗಿಯನ್ನು ಉಪಯೋಗಿಸ್ತಾರೆ. ಆದರೆ ನಮ್ಮ ಕಡೆ ರಾಗಿ ಆ ಥರದ್ದು ಏನೂ ಇಲ್ಲ. ಬರೀ ಅನ್ನವನ್ನೇ ಎರಡು ಹೊತ್ತು ಊಟ ಮಾಡ್ತಾರೆ ಅವರು. ಯಾವುದೇ ರೀತಿಯಲ್ಲಿ ಈ ವೈಟ್ ರೈಸ್ ತಿಂದರೆ ವೆಯ್ಟ್ ಗೇನ್ ಆಗ್ತದೆ ಅಂತಾರೆ. ಆದರೆ ನಮ್ಮ ಈ ರೈಸಿಂದ ಆ ರೀತಿ ಏನೂ ಪ್ರಾಬ್ಲಮ್ ಬರೋದಿಲ್ಲ. ತುಂಬ ಹೆಲ್ತಿಗೆ ಕೂಡ ಒಳ್ಳೆಯದಿದು ಕುಚಲಕ್ಕಿ ಅನ್ನುವಂಥದ್ದು. ಹಾಗಾಗಿ ನೋಡಿ, ಇದರ ಕಡುಬು ಕೂಡ ಅಷ್ಟೇ ಎಷ್ಟು ಟೇಸ್ಟಾಗಿ ಬರ್ತದೆ, ಚೆಂದ ತುಂಬ ಚೆನ್ನಾಗಿರ್ತದೆ. ಇವರು ಎಲ್ಲವನ್ನು ತಟ್ಕೊಂಡು ಅದೇ ರೀತಿ ಫೋಲ್ಡ್ ಮಾಡ್ಕೊಳ್ಬೇಕಿದು. ಈ ರೀತಿ ಫೋಲ್ಡ್ ಮಾಡಿಕೊಂಡು ಎಲ್ಲವನ್ನು ನಾನು ಇದೇ ರೀತಿ ಫೋಲ್ಡ್ ಮಾಡ್ಕೊಂಡಿದ್ದೇನೆ ನೋಡಿ. ಹಾಗೆ ಇಲ್ಲಿ ನಾನು ಒಲೆ ಮೇಲೆ ನೀರಿಟ್ಕೊಂಡಿದ್ದೇನೆ. ಆವಾಗಲೇ ಕಡುಬು ಮಗ್ಚುವಾಗಲೇ ನೀರಿಟ್ಕೊಂಡಿದ್ದೆ. ನೀರು ಕುದಿ ಬರ್ತಾ ಉಂಟು ನೋಡಿ. ಈಗ ನಾವು ಮಾಡಿಟ್ಕೊಂಡಿರೋ ಕಡುಬೆಲ್ಲ ಇದರಲ್ಲಿ ಇಡೋಣ ಫಸ್ಟಿಗೆ. ನೋಡಿ, ಎಲ್ಲ ಮಾಡಿಟ್ಕೊಂಡಿದ್ದು ಇದರಲ್ಲಿ ಇಲ್ಲಿ ಇದೆ, ಅದನ್ನೆಲ್ಲ ಇದರಲ್ಲಿ ಇಟ್ಕೊಳ್ಳೋಣ ಫಸ್ಟಿಗೆ. ಈ ರೀತಿ ಎಲ್ಲ ಇಟ್ಕೋಬೇಕು. ಆ ಮಧ್ಯದಲ್ಲಿರುವಂಥ ಹೋಲನ್ನು ಹಾಗೆ ಬಿಡಬೇಕು, ಯಾಕಂದರೆ ಅದರಿಂದ ಬರುವಂಥ ಹೊಗೆಯಲ್ಲಿ ಹಬೆಯಲ್ಲೇ ನಮ್ಮ ಕಡುಬು ಬೇಯುವುದಲ್ವ, ಹಾಗಾಗಿ ಅದನ್ನು ಹಾಗೆ ಬಿಡುವ, ಅದರ ಮೇಲೆ ಇಟ್ಟರೆ ಇಡುವುದು ಬೇಡ. ಈ ರೀತಿ ಸುತ್ತಲೂ ಇಟ್ಕೊಳ್ಳುವ ನೋಡಿ. ಆ ಹೋಲನ್ನು ಬಿಟ್ಟಿದ್ದೇನೆ ಹಾಗೆ ನಾನು ಹಾಗೆ ಸುತ್ತ ಇಟ್ಟಿದ್ದೇನೆ. ಈಗ ಇದನ್ನು ಎಲ್ಲ ಕಡೆ ಇಟ್ಟಿದ್ದೇನಲ್ಲ, ಲಿಡ್ ಕ್ಲೋಸ್ ಮಾಡಿ ಇಡಬೇಕು. ಈ ರೀತಿ ಮಾಡಿ ಲಿಡ್ ಕ್ಲೋಸ್ ಮಾಡಿ ಇಡೋಣ. ಇವಾಗ ನಾವು ಒಂದು 15 ನಿಮಿಷ ಬಿಡೋಣ ಇದನ್ನು. 15 ನಿಮಿಷ ಬೇಯಬೇಕು ಇದು. 15 ನಿಮಿಷ ಆದಮೇಲೆ ಹೇಗೆ ಬರ್ತದೆ ಅಂತ ನಿಮಗೆ ನೋಡೋಣ ಬನ್ನಿ. ಬೇಯಲಿ ಇವಾಗ. ಇವಾಗ ನೋಡಿ 15 ನಿಮಿಷ ಆಗಿದೆ. ಇವಾಗ ತೋರಿಸ್ತೇನೆ ನೋಡಿ. ನೋಡಿ ನಮ್ಮ ಕಡುಬು ಎಷ್ಟು ಚಂದ ಬೆಂದಿದೆ ನೋಡಿ. ಆ ಎಲೆಯ ಹಸಿರು ಕಲರೆಲ್ಲ ಹಾಗೆ ಇದೆ ನೋಡಿ. ಎಲೆಯಲ್ಲಿ ಆ ಒಂದು ಖುಷಿ ಆಗ್ತದೆ ನೋಡಲಿಕ್ಕೆ ನೋಡಿ. ಚಂದ ಉಂಟು ಕಡುಬು, ಒಳ್ಳೆ ಚಂದ ಬೆಂದಿದೆ. ಇವಾಗ ಕಡುಬನ್ನು ತೆಗೆದು ತೋರಿಸ್ತೇನೆ ನಾನು ಹೇಗಾಗಿದೆ ಅಂತ. ನೋಡಿ, ಬಾಳೆ ಎಲೆ ಕಡುಬು ರೆಡಿಯಾಗಿದೆ. ಕುಚ್ಚಲಕ್ಕಿಯ ಬಾಳೆ ಎಲೆಯ ಕಡುಬು ರೆಡಿಯಾಗಿದೆ. ಒಂದು ಹೆಲ್ತಿ ರೆಸಿಪಿ ಕೂಡ ಹೌದಿದು. ಹಾಗಾಗಿ ನೋಡಿ ಇವಾಗ ತೆಗೆದು ತೋರಿಸ್ತೇನೆ. ಬಿಸಿ ಇರುವಾಗ ಸ್ವಲ್ಪ ಕೈಗೆ ಅಂಟ್ಕೊಳ್ತದೆ ಅದು. ಈಗ ತಣ್ಣಗಾದ ಮೇಲೆ ನಿಮಗೆ ನೀಟಾಗಿ ತೆಗಿಲಿಕ್ಕೆ ಬರ್ತದೆ. ಇದು ಬಿಸಿ ಉಂಟಲ್ಲ, ಹಾಗಾಗಿ ತಣ್ಣಗಾದ ಮೇಲೆ ಇದು ತೆಗಿಲಿಕ್ಕೆ ಏನು ಕಷ್ಟ ಇಲ್ಲ ನಿಮಗೆ, ತುಂಬ ಚೆನ್ನಾಗಿ ಬರ್ತದೆ ತೆಗಿಲಿಕ್ಕೆ. ನೋಡಿದ್ರಲ್ಲ ಬಾಳೆ ಎಲೆ ಕಡುಬನ್ನು ನಾನು ಹೇಗಿದೆ ಅಂತ ನಿಮಗೆ ಹೇಳ್ತೇನೆ, ಟೇಸ್ಟ್ ಮಾಡಿ ನೋಡಿ. ಎಲ್ಲವನ್ನು ತೆಗೆದು ತೋರಿಸ್ತಾ ಇದ್ದೇನೆ. ಬಿಸಿ ಉಂಟಿದು, ಹಾಗಾಗಿ ಓಕೆ ಫ್ರೆಂಡ್ಸ್, ನೋಡಿದ್ರಲ್ಲ, thank you, bye bye. ಇಷ್ಟ ಆದರೆ ಒಂದು ಲೈಕ್ ಮಾಡಿ, ಶೇರ್ ಮಾಡಿ.